Taarak Mehta Ka Ooltah Chashmah.
ಎಲ್ರೂ ಯಾಕೆ ನನ್ನ ನೋಡಿ ಹೆದರ್ಕೋತಿದ್ದಾರೆ? ಅಯ್ಯೋ!
ಆಂಟಿ, ಬೇಗ ಈ ಟವಲ್ ತಗೊಳ್ಳಿ. ರೇಸ್ನ ಇವಾಗ ನಾವೇ ಗೆಲ್ತೀವಿ.
ಇಲ್ಲ!
ಇದರಿಂದ ಬಬಿತಾ ಮತ್ತೆ ಪಿಂಕು ರೇಸಿಂದ ಹೊರಗುಳಿದಿದ್ದಾರೆ.
ಅಯ್ಯೋ, ಬೇಜಾರ್ ಮಾಡ್ಕೊಂಡು ಯಾಕೋ ಹೇಳ್ತಾ ಇದೀಯಾ? ನೀನ್ ಕಾಮೆಂಟ್ರೇಟರ್ ತಾನೇ, ಜೋರಾಗಿ ಹೇಳು.
ಆಯ್ತಪ್ಪಾಜಿ. ಬಬಿತಾ ಅವರು ರೇಸಿಂದ ಹೊರಗೆ.
ಇವಾಗ ನಾನು ಎರಡು ಮಾತನ್ನು ಹೇಳಕ್ ಇಷ್ಟಪಡ್ತೇನೆ. ಜೀವನದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ, ಆದ್ರೆ ಸ್ಪರ್ಧೆಯಲ್ಲಿ ಭಾಗವಹಿಸೋದು ಬಹಳ ಮುಖ್ಯ.
ಮತ್ತೆ ಎರಡನೇದು,
ಈ ಹೆಲಿಕಾಪ್ಟರ್ ಫ್ಯಾನು ಬಹಳ ಜೋರಾಗಿ ತಿರುಗ್ತಾ ಇದೆ, ಸ್ವಲ್ಪ ಸ್ಲೋ ಮಾಡಕ್ಕಾಗಲ್ವಾ?
ಅಯ್ಯೋ,
ಏನ್ ಹೇಳ್ತಿದ್ದೀರಾ ಅಪ್ಪಾಜಿ?
ಹುಷಾರು, ಯಾರಾದ್ರೂ ಇಲ್ಲಿಂದ ತಪ್ಪಿಸ್ಕೊಳ್ಳಕ್ಕೆ ಪ್ರಯತ್ನ ಮಾಡಿದ್ರೆ.
ಈ ಕಾಂಪಿಟೇಷನ್ ಅಂತೂ ಈಗ ಸ್ಟ್ರಾಂಗ್ ಆಗ್ತಾ ಇದೆ.
ಅಯ್ಯೋ! ಓ ನೋ! ಅಪ್ಪ, Cycle ಸಿಕ್ಕಾಕೊಂಡಿದೆ. ಈಗ ಗೋಗಿ ಮತ್ತೆ ಸೂಡಿ ಅಂಕಲ್ ನಮ್ಗಿಂತ ಮುಂದಕ್ಕೆ ಹೋಗ್ತಾರೆ.
ಓಯ್, ಬಾಯ್ ಬಾಯ್ ಬಿಡೆ.
ಅಪ್ಪ, ಅಪ್ಪ, ನೀವ್ ನಿಜವಾಗ್ಲೂ ಸೂಪರ್ ಹೀರೋ.
ಅಯ್ಯೋ, ಏನ್ ಮಾಡ್ತಿದ್ದೀರಾ ಅಪ್ಪ? ರೇಸ್ ಮಧ್ಯದಲ್ಲಿ ಯಾರು ಊಟ ಮಾಡ್ತಾರೆ?
ಓಯ್, ಇದು ನನ್ ಗಾಡಿಗೆ ಪೆಟ್ರೋಲ್ ಇದ್ದಂಗೆ ಪರೋಟ.
ಅಂಕಲ್, ನನ್ಗೂ ಒಂದು ಪರೋಟ ಕೊಡಿ.
ಬಾಯ್ ಬಾಯ್.
ಓಯ್, ನೀವಿಲ್ಲೇ ಕುತ್ಕೊಂಡು ತಿಂತೀರಿ, ಅವ್ರಾಗ್ಲೇ ಮುಂದೆ ಹೋಗ ಆಯ್ತು.
ಓ ನೋ, Cycle race. ಓಯ್ ಗೋಗಿ ಮಗನೇ, ಬಾ ಬೇಗ ಬಾ.
ಅಂಕಲ್.
ಗೋಲಿ, ನೀನು ಸೈಕಲ್ನ ಮುರ್ದಾಕ್ಬಿಟ್ಟೆ.
ಟೆನ್ಷನ್ ಮಾಡ್ಕೋಬೇಡಿ ಅಂಕಲ್, ರೇಸ್ ಮುಗಿದ್ಮೇಲೆ ಸೈಕಲ್ ವಾಪಸ್ ತಂದು ಕೊಡ್ತೀವಿ.
ಅಯ್ಯೋ ನನ್ ಸೈಕಲ್!
ಅಯ್ಯೋ, ಇದ್ರಲ್ಲಿ ನಂಗೆ ಪೆಡಲೇ ಇಲ್ವಲ್ಲ.
ಬಿಡಿ ಅಂಕಲ್, ನೀವೆಲ್ ಸೈಕಲ್ ಓಡಿಸ್ತಿದ್ರಿ. ಪರವಾಗಿಲ್ಲ, ನಾನೇ ಪೆಡಲ್ ಮಾಡ್ತೀನಿ ಬಿಡಿ.
ಅಯ್ಯೋ, ಎಲ್ಲ ಇರುವೆ ತರ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ.
ಅಯ್ಯೋ ಜೇಠ, ನೀನ್ ದುರ್ಬಿನ್ನು ಸರಿಯಾಗಿ ಇಟ್ಕೊಳಕ್ ಬರಲ್ವಲ್ಲೋ? ಇನ್ನೊಂದ್ ಸರಿ ಏನಾದ್ರು ದುರ್ಬಿನಿ ಕೈ ಹಾಕಿದ್ರೆ ಅಷ್ಟೇನೆ.
ಅದೆಲ್ಲ ಬಿಟ್ಬಿಡಿ ಅಪ್ಪಾಜಿ. ಅಲ್ಲಿ ನೋಡಿ, Tappu ಮತ್ತೆ Daya ಎಲ್ಲಿ ಹೋಗಿದ್ದಾರೆ ಅಂತ. ಈಗ Tappu ಮತ್ತೆ Daya ಅವರ ಫೈನಲ್ ರೌಂಡ್ ಅಲ್ಲಿ. ಆದ್ರೆ ಮಿಕ್ಕಿದ ಸ್ಪರ್ಧಿಗಳು ಇನ್ನು ಹಿಂದೆನೆ ಉಳಿದಿದ್ದಾರೆ. ಇನ್ನು ಅವರು ರೌಂಡ್ ಹೊಡಿಬೇಕು.
ಅಮ್ಮ, ನಾವೆಲ್ಲರಿಗಿಂತ ತುಂಬಾ ಮುಂದೆ ಇದ್ದೀವಿ, ನಾವೇ ಖಂಡಿತ ಗೆಲ್ಲೋದು.
ಅಯ್ಯೋ ತಾಯಿ, ಅಣ್ಣಮ್ಮ, ಈ ಬ್ಯಾಂಕಲ್ಲಿ ಸ್ಕೂಲ್ ಗಂಟೆ ಯಾಕೆ ಹೊಡಿತಿದ್ದಾರೆ?
ಅಮ್ಮ, ಇದು ಸ್ಕೂಲ್ದಲ್ಲ, ಬ್ಯಾಂಕಲ್ಲಿ ಕಳ್ತನ ಆಗಿದೆ. ಅಲ್ಲಿ ನೋಡಿ ಅಮ್ಮ.
ಅಯ್ಯೋ, ಓಡಿ ಓಡಿ ಕಾಪಾಡಿ.
ಅಮ್ಮ, ನಾನ್ ಯೋಚನೆ ಮಾಡ್ತಿರೋದೇ ನೀವು ಯೋಚನೆ ಮಾಡ್ತಿದ್ದೀರಾ ಅಲ್ವಾ?
ಹಾ Tappu, ನೀನು ಇದನ್ನೇ ಯೋಚನೆ ಮಾಡ್ತಿದ್ಯಲ್ಲ, ಚಟ್ನಿ ಮಾಡೋದಕ್ಕೆ ಪುದೀನಾ ಸೊಪ್ಪು ತಗೋಬೇಕು ಅಂತ.
ಇಲ್ಲ ಅಮ್ಮ, ಚಟ್ನಿ ನಾವು ಮಾಡೋಣ ಕಳ್ರದು.
ಅರೆ, ಫಿನಿಶ್ ಲೈನು ಆ ಕಡೆ ಇದೆಯಲ್ಲ.
ಇದೇನಿದು, Daya ಮತ್ತೆ Tappu ಟ್ರ್ಯಾಕ್ ಇಂದ ಆಚೆ ಹೋಗ್ಬಿಟ್ರು.
ಅರೆ, ಟಪ್ಪುಗೂ ದಯಾಗೂ ನಿನಗಿಂತ ಜಾಸ್ತಿ ಬುದ್ಧಿ ಇದೆ. ಅವ್ರು ಏನ್ ಯೋಚನೆ ಮಾಡಿದ್ರು ಸರಿಯಾಗೇ ಮಾಡಿರ್ತಾರೆ.
ಏ ಹುಡ್ಗ, ನೋಡ್ಕೊಂಡು Cycle ಓಡ್ಸೋ.
ನೋಡ್ಕೊಂಡೇ ಓಡ್ಸಿದ್ದು. ಮತ್ತೆ ನಿಮ್ಮಂತ ಕಳ್ಳರನ್ನ ಇಲ್ಲಿಂದ ಜೈಲ್ ಕಡೆಗ್ ಓಡಿಸ್ಬೇಕು.
ಬೇಗ ಓಡೋಗೋಣ ಇಲ್ಲಿಂದ, ಇಲ್ಲಾಂದ್ರೆ ಇವರಿಬ್ರು ನಮ್ಮನ್ Cycle ಟೈರ್ಗೆ ಹಾಕಿ ಚಟ್ನಿ ಮಾಡ್ಬಿಡ್ತಾರೆ.
ಹೌದಾ, ಓಡೋದಕ್ಕೆ ತಯಾರಾಗಿರೋ. 7 ವರ್ಷದಿಂದ ಪೊಲೀಸರೇ ನಮ್ಮನ್ನ ಹಿಡಿಲಿಲ್ಲ, ಇನ್ ನೀನ್ ನಮ್ಮನ್ನ ಹಿಡಿತೀಯಾ?
ಬಾ Tappu, ಇವ್ರಿಗೆ ತೋರ್ಸೇ ಬಿಡೋಣ ನಾವ್ ಯಾರು ಅಂತ.
ಓಡು.
ನಡೀರಿ ಅಮ್ಮ.
ಏ ಅಲ್ಲಿ ನೋಡು, ಅವರು ನಮ್ಮನ್ನ ಫಾಲೋ ಮಾಡ್ತಾ ಇದ್ದಾರೆ.
ಬಾಯ್ ಬಾಯ್ ಹುಡುಗ.
ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ ಎಲ್ಲರೂ.
ಅಯ್ಯೋ ಅಮ್ಮ,
Tappu ಬ್ರೇಕ್ ಹಾಕು.
ದಾರಿ ಬಿಡಿ.
ಅಣ್ಣ, ಮುಂದೆ ಪೊಲೀಸ್ ಇದ್ದಾರೆ.
ಓಹೋ, ಬೇಗ ನನ್ನ ಹಿಂದೆ ಬಾ.
ಓ ಅಂಕಲ್, ತುಂಬಾ ಓಡಿದ್ರಿ, ಇವಾಗ ಸ್ವಲ್ಪ ರೆಸ್ಟ್ ಮಾಡಿ.
ಅಯ್ಯೋ, ಇವ್ ನಮ್ ಹಿಂದೆ ಬರೋದನ್ ಬಿಟ್ಟೇ ಇಲ್ವಲ್ಲೋ ಇನ್ನ.
ಅಮ್ಮ, ನಿಮ್ ಲಟ್ಟಣ್ಗೆ ತಯಾರಾಗಿರ್ಲಿ, ಫೈನಲ್ ಅಟ್ಯಾಕ್.
ಅಯ್ಯೋ, ಇವರಿಬ್ರು ಎಲ್ಲೋದ್ರಿ ಈಗ?
ಅಮ್ಮ, ಅಯ್ಯೋ, ಅಪ್ಪ, ಆ.
ನೀನು ಮತ್ತೆ ನೀನು ಬಹಳ ದಿನಗಳಿಂದ ನೀವಿಬ್ಬರು ಪೊಲೀಸ್ನವ್ರಿಂದ ತಪ್ಪಿಸ್ಕೊಳ್ತಾ ಇದ್ರಿ. ಪೊಲೀಸ್ನವ್ರ ಹತ್ರನೇ ರೇಸ್ ಮಾಡಿದ್ರೆ ಗೆಲ್ಲಕ್ಕಾಗೋದಿಲ್ಲ.
ಓ ನೋ ಅಮ್ಮ, ರೇಸ್, ಬೇಗ ನಡೀರಿ.
Tappu ಮತ್ತೆ ದಯಾನ ಬಿಟ್ಟು ಈಗ ಎಲ್ರು ಅವ್ರ ಫೈನಲ್ ರೌಂಡ್ ನಲ್ಲಿದ್ದಾರೆ. ಈಗ ಎಲ್ರಿಗೂ ಮುಂದೆ ಇರೋದು ಸೋನು ಮತ್ತೆ ಬೀಡೆ. ಗೋಗಿ ಮತ್ತೆ ಗೋಲಿ ಟೀಮ್ ಕೂಡ ಹಿಂದೆ ಏನು ಉಳಿದಿಲ್ಲ.
ಆ Tappu ಮತ್ತೆ ನನ್ ಸೊಸೆ ರೇಸಲ್ಲಿ ವಾಪಸ್ ಬಂದ್ಬಿಟ್ರು. Daya ಮತ್ತೆ Tappu ಜೋರಾಗಿ ಪೆಡ್ಲ್ ಮಾಡ್ತಾ ಮುಂದೆ ಮುಂದೆ ಬರ್ತಾ ಇದ್ದಾರೆ.
ಅಯ್ಯೋ, ಈ ದಯಾತಿಗೆ ಮತ್ತೆ Tappu ಯಾವ ರೀತಿ Cycle ಓಡಿಸ್ತಾರೆ ನೋಡಿ.
ಈಗ ಎಲ್ಲ ಸ್ಪರ್ಧಿಗಳು ಫಿನಿಶ್ ಲೈನ್ ಹತ್ರಕ್ಕೆ ಬರ್ತಾ ಇದ್ದಾರೆ.
ಅಮ್ಮ, ನಾವ್ ಎಷ್ಟೇ ಜೋರಾಗಿ ಪೆಡಲ್ ಮಾಡಿದ್ರು ಇವ್ರಿಗಿಂತ ಮುಂದೆ ಹೋಗಕ್ಕಾಗೋದೇ ಇಲ್ವಾ?
Tappu, ನನ್ ಹತ್ರ ಒಂದ್ ಐಡಿಯಾ ಇದೆ.
ಸೋನು ಮತ್ತೆ ಬೀಡೆ ತುಂಬಾ ಹತ್ರದಲ್ಲೇ ಇದ್ದಾರೆ.
Tappu, ಬೇಗ Cycle ನ ಹಾರ್ಸು.
Thank you ದಯಾತಿಗೆ ಮತ್ತೆ Tappu.
ಶಬಾಷ್ ಸೊಸೆ, ಶಬಾಷ್ Tappu. ನೀವಿಬ್ರು ಬರೀ ರೇಸ್ ಮಾತ್ರ ಗೆಲ್ಲಿಲ್ಲ, ಹಾಗೆ ಕಳ್ಳರನ್ನು ಹಿಡ್ಕೊಟ್ಬಿಟ್ಟಿದ್ದೀರಾ.
<laughs> ಅಷ್ಟಕ್ಕೂ ಅವ್ರು ಯಾರ್ ಹೆಂಡತಿ ಯಾರ್ ಮಗ ಹೇಳಿ?
ಹೋಗ್ ಹೋಗ ಆ ಕಡೆ, ನಿನ್ನಿಂದ ಏನೂ ಸಾಧ್ಯ ಇಲ್ಲ. ಬಂದ್ಬಿಟ್ಟ ಕ್ರೆಡಿಟ್ ತಗೊಳೋದಕ್ಕೆ.